ರಾಮಚಂದ್ರಪುರ ಅನ್ನುವ ಊರಿನಲ್ಲಿ ಒಂದು ದೊಡ್ಡ ಸಮಸ್ಯೆ. ಹಲವಾರು ದಿನಗಳಿಂದ ಬಿಡದೆ ಮಳೆ ಸುರಿತಾನೇ ಇತ್ತು. ಆದ್ರಿಂದ ಆ ಊರಿನಲ್ಲಿರುವ ನದಿಯಲ್ಲಿ ನೀರು ತುಂಬಿ ಉಕ್ಕಿ ಬರ್ತಾ ಇತ್ತು. ಆ ನದಿ ಮೇಲೆ ಅವರು ಕಟ್ಕೊಂಡಿದ್ದ ಹಳೆ ಸೇತುವೆನೂ ಮುರಿದೋಯ್ತು. ಆದ್ರಿಂದ ಊರಿನವರು ಎಲ್ರೂ ಇಲ್ಲಿಂದ ಆ ಕಡೆ ಹೋಗಕ್ಕಾಗದೆ ತುಂಬಾನು ಕಷ್ಟಪಡ್ತಾ ಇದ್ರು. ಆ ಕಡೆ ಇರುವ ಹೊಲಕ್ಕೆ ಹೋಗಕ್ಕಾಗದೆ, ಊರಿಗೆ ಹೋಗಕ್ಕಾಗದೆ ಪಾಪ ಪ್ರಜೆಗಳೆಲ್ಲ ತುಂಬಾನು ಕಷ್ಟ ಅನುಭವಿಸ್ತಾ ಇದ್ರು. ಆದ್ರೆ ಅದೇ ಊರಿನಲ್ಲಿದ್ದ ವೀರಯ್ಯನ ಮನೆಯಲ್ಲಿ ಯಾವುದೇ ಕಷ್ಟನೂ ಇರ್ಲಿಲ್ಲ. ವೀರಯ್ಯ ಅವನ ಹೆಂಡತಿ ಜೊತೆ ಸಂತೋಷವಾಗಿ ಬಾಳ್ತಿದ್ದ. ಅವನು ಅವನ ಮನೆ ವರಾಂಡದಲ್ಲಿ ಒಂದು ಕಂಬಳಿನ ಹಾಕೊಂಡು ಮಳೆನ ನೋಡ್ತಾ ಸಂತೋಷದಲ್ಲಿದ್ದ. ಆಹಾ ಹಾ ಹಾ, ಎಂಥ ಮಳೆ, ಎಂಥ ಮಳೆ! ಈ ಮಳೆ ನನಗೋಸ್ಕರನೇ ಬರೋ ಥರ ಇದೆ. ಈ ಮಳೆಯಲ್ಲಿ ಚಳಿ ಆಗುವಾಗ ಬಿಸಿ ಬಿಸಿ ಏನಾದ್ರೂ ತಿಂದ್ರೆ ಚೆನ್ನಾಗಿರುತ್ತೆ. ಆದ್ರೆ ಸ್ವಲ್ಪ ಸೋಮಾರಿತನನೂ ಆಗ್ತಾ ಇದೆ. ನಿನ್ನ ಸೋಮಾರಿತನದ ಬಗ್ಗೆ ನನಗೆ ಗೊತ್ತಿಲ್ವಾ? ಎದ್ದೇಳಯ್ಯ ಎದ್ದೇಳು, ಅಲ್ಲಿ ನೋಡು, ನಮ್ಮ ಮನೇಲಿ ಗೋಡೆಯಲ್ಲಿ ನೀರು ಇಳಿತಾ ಇದೆ. ಅಲ್ಲಿರೋ ಅಕ್ಕಿ ಮೂಟೆಗಳನ್ನ ತಗೊಂಡ್ ಬಂದು ಸ್ವಲ್ಪ ಈ ಕಡೆ ಇಡು. ಅರೇ ಏನ್ ಚಂದ್ರ ನೀನು, ಸ್ವಲ್ಪ ಹೊತ್ತು ನಾನು ಕೂತ್ರೆ ಸಾಕು, ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಹೇಳ್ತೀಯ. ಇವಾಗ ಆ ಅಕ್ಕಿ ಮಳೆ ನೀರಲ್ಲಿ ಒದ್ದೆ ಆದ್ರೆ ಏನಂತೆ, ಸ್ವಲ್ಪ ನೆನೆಯುತ್ತೆ, ಪರವಾಗಿಲ್ಲ, ಬೇಯಿಸುವಾಗ ಎಲ್ಲನೂ ಚೆನ್ನಾಗಿರುತ್ತೆ. ಚಂದ್ರ ಕೋಪದಿಂದ, ಈ ಮಾತಿಗೆ ಏನೋ ಕಡಿಮೆ ಇಲ್ಲ. ಊರಿನವರು ಎಲ್ರೂ ಈ ಮಳೆನ ನೋಡಿ ಕಷ್ಟಪಡ್ತಾ ಇದ್ರೆ ನೀವು ಮಾತ್ರ ಸಂತೋಷವಾಗಿದ್ದೀರಾ? ಹೊರಗಡೆ ಹೋಗಿ ನೋಡಿದ್ರೆ ತಾನೇ ಊರು ಪರಿಸ್ಥಿತಿ ಏನು ಅಂತ ಗೊತ್ತಾಗೋದು. ಯಾಕೆ ಗೊತ್ತಿಲ್ಲ? ಅದಕ್ಕೆ ಹೊರಗಡೆ ಹೋಗ್ಬೇಕಾ ಏನೋ? ಎಲ್ಲಿ ಬರೋ ಮಳೆ ತಾನೇ ಊರಿಡೀ ಬರ್ತಾ ಇದೆ, ಅದಕ್ಕೆ ನಾನೇನ್ ಮಾಡೋದು? ಈ ಮಳೆ ನನಗೋಸ್ಕರನೇ ಬರ್ತಾ ಇದೆ. ಅಯ್ಯೋ ವೀರಯ್ಯ, ನೀನು ತುಂಬಾನೇ ಕಷ್ಟಪಡ್ತಾ ಇದೀಯಾ, ಸ್ವಲ್ಪ ವಿಶ್ರಾಂತಿ ತಗೋ ಅಂತ ಹೇಳಿನೇ ಈ ಮಳೆ ಬರ್ತಾ ಇರೋದು. ಓಹೋ ಹೋ ಹೋ, ಕಷ್ಟನಾ? ನೀವು ನಿಮ್ಮ ಕನ್ಸಲ್ಲಾದ್ರೂ ಸ್ವಲ್ಪನಾದ್ರೂ ಕಷ್ಟ ಅನುಭವಿಸಿದ್ದೀರಾ ಏನೋ? ಪಾಪ ಊರಿನ ಮುಖ್ಯಸ್ಥ ಭೀಮಯ್ಯನ ಮಗಳು ಮದುವೆ ನಾಳೆನೋ ನಾಡಿದ್ದೋ. ಅವರ ಮನೆ ಪರಿಸ್ಥಿತಿ ಹೇಗಿದೆಯೋ ಏನೋ ಗೊತ್ತಾಗ್ತಿಲ್ಲ. ಅವ್ರಿಗೇನೋ ದೊಡ್ಡ ಜಮೀನ್ದಾರರು, ಈ ಮಳೆ ಅವ್ರ ಮಗಳ ಮದುವೆಗೆ ಅಕ್ಷತೆ ಕಾಳು ಹಾಕೋದಕ್ಕೋಸ್ಕರ ಬಂದಿದೆ ಅಷ್ಟೇ. ಸರಿ, ನೀನು ಹೋಗಿ ಬಿಸಿ ಬಿಸಿ ಬಜ್ಜಿ ಮಾಡಿ ತಗೊಂಡ್ ಬಾ. ಮಳೆಯಲ್ಲಿ ಬಜ್ಜಿ ತಿಂದ್ರೆ ಸ್ವರ್ಗ ಸ್ವರ್ಗ ಸಿಗುತ್ತೆ. ಚಂದ್ರ ತನ್ನ ಗಂಡನನ್ನ ಬೈಕೊಂಡು ಮನೆಯೊಳಗಡೆ ಹೋದ್ಲು. ಈ ಕಡೆ ವೀರಯ್ಯ ಮಾತ್ರ ವರಾಂಡದಲ್ಲಿ ಕೂತ್ಕೊಂಡು ಇನ್ನೂ ಆ ಮಳೆನ ನೋಡಿ ತುಂಬಾನು ಸಂತೋಷ ಪಡ್ತಾ ಇದ್ದ. ಹಾಗೆ ಒಂದು ಗಂಟೆ ಸಮಯದಲ್ಲಿ ಮಳೆ ನಿಂತೋಯ್ತು. ಆದ್ರೆ ನದಿಯಲ್ಲಿರುವ ನೀರು ಮಾತ್ರ ಜಾಸ್ತಿನೇ ಇತ್ತು. ಊರಿನವರು ಎಲ್ರೂ ಆ ಕಡೆಯಿಂದ ಈ ಕಡೆ ಬರಕ್ಕಾಗದೆ, ಈ ಕಡೆಯಿಂದ ಆ ಕಡೆ ಹೋಗಕ್ಕಾಗದೆ ಕಷ್ಟಪಡ್ತಾ ಇದ್ರು. ಎಲ್ರೂ ಆ ನದಿ ತೀರದಲ್ಲಿ ನಿಂತ್ಕೊಂಡಿದ್ದಾಗ ಚಂದ್ರ ಕೂಡ ಅವರೆಲ್ಲರನ್ನ ನೋಡಕ್ಕೆ ಬಂದ್ಲು. ಆವಾಗ ಊರಿನ ಮುಖ್ಯಸ್ಥರಾದ ಭೀಮಯ್ಯ ಆ ದಡದಿಂದ ಇಲ್ಲಿಗೆ, ಕೇಳಿಸ್ತಿದ್ಯೇನಪ್ಪ, ಆ ಕಡೆ ಪೂಜಾರಿ ಅವರು ಇದ್ದಾರೆ, ಅವನ್ನ ಹೇಗಾದ್ರೂ ಈ ಕಡೆ ಕರ್ಕೊಂಡ್ ಬನ್ನಿ, ನನ್ನ ಮಗಳಿಗೆ ಮದುವೆ ಮಾಡಿ ಇಡ್ಬೇಕು ಅಲ್ವಾ? ಆವಾಗ ಈ ಕಡೆ ರಾಮಯ್ಯ, ಅದು ಹೇಗಾಗುತ್ತೆ ದಣಿ, ನೀರು ತುಂಬಾ ಜಾಸ್ತಿ ಇದೆ, ಈ ನೀರಲ್ಲಿ ಅವರಿಂದ ಇಳಿದು ಬರಕ್ಕಾಗುತ್ತಾ? ನೀವೆಲ್ರೂ ಯಾಕೆ ಹೆದರ್ತಾ ಇದ್ದೀರಾ? ನನ್ನ ನೋಡಿ, ನಾನು ಎಷ್ಟು ಬಲಶಾಲಿ ಗೊತ್ತಾ? ನನ್ನಿಂದ ಈ ನೀರಲ್ಲಿ ಇಳಿದು ಹೋಗ್ಬೋದು. ಏನೋ ನನ್ನ ಬಟ್ಟೆ ಒದ್ದೆ ಆಗುತ್ತಾ ಏನೋ ಅಂತ ಹೋಗ್ತಾ ಇಲ್ಲ ಅಷ್ಟೇ.
ಅಯ್ಯೋ, ಮದುವೆ ಆ ಕಡೆ, ನಾನು ಈ ಕಡೆ, ಒಡವೆ ಎಲ್ಲ ಹಾಕೊಂಡು ರೇಷ್ಮೆ ಸೀರೆ ಉಟ್ಕೊಂಡು ನಾನು ಆ ಮದುವೆಗೆ ಹೋಗಿಲ್ಲ ಅಂದ್ರೆ ಆ ಮದುವೆಗೆ ಕಳೆನೇ ಇರಲ್ಲ. ನನ್ನ ಹೊಲ ಆ ಕಡೆ ಇದೆ, ನನ್ನ ಹಸುಗಳು ಕೂಡ ಆ ಕಡೆ ಇದೆ. ಹಾಗಂತ ಊರಿನವರು ಎಲ್ರೂ ಕಷ್ಟಪಡ್ತಾ ಇದ್ರು. ಇದನ್ನೆಲ್ಲ ಚಂದ್ರ ಕೇಳಿಸ್ಕೊಳ್ತಾ ಇದ್ಲು. ಆವಾಗ್ಲೇ ಅವಳಿಗೆ ಒಂದು ಒಳ್ಳೆ ಯೋಚನೆನೂ ಬಂತು. ಮನೆ ಹಿಂದ್ಗಡೆ ಇದ್ದ ಹಳೆ ಗಾಡಿನೂ ಅವಳಿಗೆ ನೆನಪಾಯ್ತು. ಆಹಾಹಾ, ಹಣ ಸಂಪಾದನೆ ಮಾಡಕ್ಕೆ ಇವಾಗ ನನಗೆ ಒಂದು ದೊಡ್ಡ ಅವಕಾಶನೇ ಸಿಕ್ಕಿದೆ ಹಾಗಂತ ಅನ್ಕೊಂಡು ಅವಳು ತಕ್ಷಣ ಮನೆಗೆ ಹೋದ್ಲು. ಆವಾಗ ವೀರಯ್ಯ ಬಜ್ಜಿ ತಿಂದು ಸಂತೋಷವಾಗಿ ಮಲಗಿ ನಿದ್ರೆ ಮಾಡ್ತಿದ್ದ. ರೀ ರೀ, ಎದ್ದೇಳಿ ಎದ್ದೇಳಿ, ನಮ್ಮ ಮನೆಗೆ ಮಹಾಲಕ್ಷ್ಮಿ ಬರ್ತಾ ಇದ್ದಾರೆ, ಎದ್ದೇಳಿ. ಏನು ಚಂದ್ರ, ಮಹಾಲಕ್ಷ್ಮಿನ ಹೊರಗಡೆ ಇದ್ದಾರಾ? ಒಳಗಡೆ ಬರಕ್ಕೇಳು. ಆ ಮಹಾಲಕ್ಷ್ಮಿ ಹೊರಗಡೆ ಇಲ್ಲ, ನನ್ನೊಳಗಡೆ ಇದ್ದಾರೆ. ಸರಿ, ಮನೆ ಹಿಂದ್ಗಡೆ ಒಂದು ಹಳೆ ಗಾಡಿ ಇದೆ ಅಲ್ವಾ, ಅದನ್ನ ಬೇಗ ಹೋಗಿ ಸ್ವಲ್ಪ ತಗೊಂಡು ಬಂದು ಕ್ಲೀನ್ ಮಾಡಿ. ಯಾಕೆ ಈ ಮಳೇಲಿ ಅದನ್ನ ಕ್ಲೀನ್ ಮಾಡಿ ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡ್ಬೇಕು ಅನ್ಕೊಂಡಿದ್ಯಾ? ಪೂಜೆ ಅಲ್ಲ, ಅವಕಾಶ. ಹೋಗಿ ಬೇಗ ಹೋಗಿ ಅದನ್ನ ತಗೊಂಡು ಬನ್ನಿ. ಚಂದ್ರ, ಇವಾಗ ಯಾಕದೆಲ್ಲ, ನನ್ನಿಂದ ತಗೊಂಡು ಬರೋಕ್ಕಾಗಲ್ಲ. ಸುಮ್ಮನೆ ಏನಾದರೂ ಒಂದು ಕೆಲಸ ಕೊಡ್ತಾನೆ ಇರಬೇಡ. ಇವಾಗ ನೀವು ಹೋಗಿ ಆ ಗಾಡಿ ತಗೊಂಡು ಬಂದಿಲ್ಲ ಅಂದರೆ ಇವತ್ತು ರಾತ್ರಿಗೆ ನಿಮಗೆ ಊಟ ಇಲ್ಲ ಹೇಳ್ತಾ ಇದ್ದೀನಿ. ಹಾಗಂತ ಚಂದ್ರ ಬೆದರಿಸಿದ್ರಿಂದ ವೀರಯ್ಯ ಹೋಗಿ ಆ ಹಳೆ ಗಾಡಿನ ಮುಂದೆ ತಗೊಂಡು ಬಂದಿಟ್ಟ. ಆವಾಗ ಚಂದ್ರ ಕೂಲಿಯವರಿಗೆ ಸ್ವಲ್ಪ ಹಣ ಕೊಟ್ಟು ಬರೋ ಲಾಭದಲ್ಲಿ ಲಾಭ ಕೊಡ್ತೀನಿ ಅಂತ ಹೇಳಿ ಅವ್ರ ಹತ್ರ ಕೆಲಸನೂ ಮಾಡಿಸ್ಕೊಂಡ್ಲು. ಹಳೆ ಗಾಡಿಲಿದ್ದ ಚಕ್ರ ಎಲ್ಲಾನು ತೆಗೆದು ಅದಕ್ಕೆ 4 ಖಾಲಿ ಡ್ರಮ್ಗಳನ್ನ ಹಗ್ಗ ಹಾಕಿ ಕಟ್ಟಕ್ಕೆ ಹೇಳಿದ್ಲು. ಆಮೇಲೆ ನದಿಯ ಆ ತೀರದಲ್ಲಿದ್ದ ಮರಕ್ಕೂ ಈ ತೀರದಲ್ಲಿದ್ದ ಮರಕ್ಕೂ ಮಧ್ಯದಲ್ಲಿ ಹಗ್ಗ ಕಟ್ಟಿದ್ರು. ಆ ಹಗ್ಗದ ಮೇಲೆ ಅವರು ತಯಾರು ಮಾಡಿದ ಸೇತುವೆನ ಇಟ್ರು. ಆ ಸೇತುವೆ ಅಲ್ಲಾಡದೆ ಆ ಹಗ್ಗದ ಮಧ್ಯದಲ್ಲಿ ಹಾಗೇನೆ ನಿಂತ್ಕೊಂಡಿತ್ತು. ಏನ್ ಚಂದ್ರ ಇದು, ಇದ್ರಲ್ಲಿ ಹತ್ತಿದ್ರೆ ನಾವು ಸ್ವರ್ಗಕ್ಕೆ ಹೋಗೋದಂತೂ ಖಂಡಿತ. ಇಲ್ಲ ರೀ, ಮೊದ್ಲು ಅದ್ರ ಮೇಲೆ ಒಂದು ಕೋಳಿನ ಇಟ್ಟು ಕಳಿಸ್ತೀನಿ, ಸೇಫಾಗಿ ಹೋಗುತ್ತಾ ಅಂತ ನೋಡೋಣ. ಹಾಗಂತ ಹೇಳಿ ಮೊದಲು ಆ ಸೇತುವೆಯ ಮೇಲೆ ಒಂದು ಕೋಳಿನ ಇಟ್ಟು ಕಳಿಸಿದ್ರು. ಆ ಕೋಳಿ ಯಾವುದೇ ಕಷ್ಟನೂ ಇಲ್ಲದೆ ಆ ಕಡೆ ಹೋಯ್ತು. ಅದ್ರ ನೋಡಿ ಎಲ್ರು ಕೈ ಚಪ್ಪಾಳೆ ತಟ್ಟಿದ್ರು. ಬನ್ನಿ ಅಮ್ಮ ಬನ್ನಿ, ನಿಮಗೋಸ್ಕರನೇ ಈ ಸೇತುವೆ ತಯಾರಾಗಿದೆ. ಎಲ್ರೂ ಇದ್ರ ಮೇಲೆ ಹತ್ತಿ ಆ ಕಡೆನೂ ಹೋಗ್ಬೋದು, ಈ ಕಡೆನೂ ಬರ್ಬೋದು, ಯಾರಿಗೂ ಯಾವುದೇ ಕಷ್ಟನೂ ಇರೋದಿಲ್ಲ. ಚಂದ್ರಮ್ಮ, ನಿನ್ ಯೋಚನೆ ಚೆನ್ನಾಗಿದೆ. ಎಷ್ಟು ಹಣ? ನಿಮ್ಮಂಥ ದೊಡ್ಡ ಮನುಷ್ಯರಿಗೆ ಕಡಿಮೆನೆ. ನಿಮಗೆ ಅಂದ್ರೆ 1 ರೂಪಾಯಿ, ಊರಿನವರಿಗೆ ಅಂದ್ರೆ 2 ರೂಪಾಯಿ. ಅದನ್ನು ಕೇಳಿ ಊರಿನವರು ಎಲ್ಲರೂ ಸಂತೋಷಪಟ್ರು. ಮೊದಲು ಈ ಕಡೆಯಿಂದ ಪೂಜಾರಿನ ಆ ಕಡೆ ಭೀಮಯ್ಯನ ಜೊತೆ ಕಳ್ಸಿದ್ರು. ಆವಾಗ, ಅಯ್ಯೋ ನನ್ನ ಪಂಚೆ ಒದ್ದೆ ಆಗ್ತಾ ಇದೆ, ಇವಾಗ ಏನ್ ಮಾಡೋದು? ಅರೇ ಜಮೀನ್ದಾರರೇ, ಪಂಚೆ ಒದ್ದೆ ಆದ್ರೆ ಪರವಾಗಿಲ್ಲ, ಸ್ವರ್ಗಕ್ಕೆ ಹೋಗ್ಬೇಡಿ ಬನ್ನಿ ಹಾಗಂತ ಹೇಳಿ ಕರ್ಕೊಂಡು ಹೋದ. ಊರಿನವರು ಎಲ್ರೂ ಕೂಡ ಆ ಸೇತುವೆಯ ಮೇಲೆ ಹತ್ತಿ ಆ ಕಡೆ ಈ ಕಡೆ ಹೋಗ್ತಾ ಇದ್ರು. ಕೆಲವರು ಒಡವೆಗಳನ್ನ ಹಾಕಿ ಎಲ್ರಿಗೂ ಅದನ್ನ ತೋರಿಸ್ತಾನೋ ಇದ್ರು.
ಆದ್ರೆ ಈ ಗೋವಿಂದ ಮಾತ್ರ ಅವಳನ್ನ ನೋಡಿ ತುಂಬಾನು ಹೊಟ್ಟೆ ಕಿಚ್ಚುಪಡ್ತಾ ಇದ್ದ. ಛೇ ಛೇ, ಒಬ್ಳು ಹೆಂಗಸಿನ ಸಹಾಯದೊಂದಿಗೆ ಆ ಕಡೆ ಹೋಗ್ಬೇಕಾ ಏನೋ, ನಾನು ಯಾರ ಸಹಾಯನೂ ತಗೊಳ್ಳೋದಿಲ್ಲ ಹಾಗಂತ ಹೇಳಿ ಗೋವಿಂದ ಈಜು ಹೊಡ್ಕೊಂಡು ಹೋಗಕ್ಕೆ ಪ್ರಯತ್ನ ಪಟ್ಟ. ಆದ್ರೆ ನೀರು ಅವನನ್ನ ಎಳ್ಕೊಂಡು ಹೋಯ್ತು. ಆವಾಗ ಅವನನ್ನ ಕಾಪಾಡಿ ಅದೇ ಸೇತುವೆಯಲ್ಲಿ ಅವನನ್ನ ಜೋಪಾನವಾಗಿ ಕರ್ಕೊಂಡು ಬಂದ್ಬಿಟ್ರು. ನೀರಲ್ಲಿ ಬಿದ್ದ ಅವನನ್ನ ಕಾಪಾಡಿದಕ್ಕೋಸ್ಕರ ಅವನ ಹತ್ರದಿಂದ 5 ರೂಪಾಯಿನ ವಸೂಲಿ ಮಾಡಿದ್ರು. ಚಂದ್ರಮ್ಮನ ವ್ಯಾಪಾರನ ನೋಡಿ ವೀರಯ್ಯ ತುಂಬಾ ಸಂತೋಷಪಟ್ಟ. ಆ ದಿನ ಸಂಜೆ ಸಮಯದೊಳಗಡೆ ಅವ್ರ ಹತ್ರ 50 ರೂಪಾಯಿ ಇತ್ತು. ಆ ದಿನ ರಾತ್ರಿ ವೀರಯ್ಯ ಚಂದ್ರಮ್ಮ ಇಬ್ರು ಮನೆಗೆ ಹೋದಾಗ ಆ ಹಣನ ನೋಡಿ ಅವರಿಬ್ರು ತುಂಬಾನೇ ಸಂತೋಷಪಟ್ರು. ನೋಡಿದ್ಯಾ ಚಂದ್ರ, ನನ್ನ ಅದೃಷ್ಟನ, ನಾನು ಈ ಮನೇಲಿರೋದ್ರಿಂದಾನೇ ನಿನಗೆ ಇಂತಹ ಉಪಾಯ ಬಂದಿರೋದು. ಈ ಹಣದಲ್ಲಿ ಅರ್ಧ ನಂದು. ಯಾಕೆ ಅರ್ಧ ಭಾಗ ನಿಮಗೆ ಕೊಡ್ಬೇಕು? ಹಗ್ಗ ಇಟ್ಕೊಂಡು ಎಳ್ದಿದ್ ಮಾತ್ರ ನೀವು. ಆದ್ರೆ ಆ ಗಾಡಿನೂ ನನಗೆ ಸ್ವಂತ. ಆ ಖಾಲಿ ಡ್ರಮ್ಗಳು ನಾನು ತಾನೇ ಹೋಗಿ ತಗೊಂಡ್ ಬಂದಿದ್ದು. ಆ ಗಾಡಿನ ಕ್ಲೀನ್ ಮಾಡಿದ್ದು ನಾನು, ಹಗ್ಗ ಇಟ್ಕೊಂಡು ಹೋಗಿದ್ದು ನಾನು. ಅದಕ್ಕೆ ನನಗೆ ಅರ್ಧ ಭಾಗ ಕೊಡು ಅಂತಿದ್ದೀನಿ. ಮರುದಿನ ಚಂದ್ರಮ್ಮನಿಗೆ ಗೊತ್ತಿಲ್ಲದೆ ವೀರಯ್ಯ ಬೆಲೆನ ಜಾಸ್ತಿ ಮಾಡ್ದ. ದೊಡ್ಡ ಮನುಷ್ಯರಿಗೆ 2 ರೂಪಾಯಿ, ಸಾಧಾರಣ ಜನರಿಗೆ 4 ರೂಪಾಯಿ. ಆದ್ರಿಂದ ಎಲ್ರು ಜಗಳ ಮಾಡಿದ್ರು. ಇದೇನೋ ಸಾಧಾರಣ ಸೇತುವೆ ಅಲ್ಲ, ಈ ಕಡೆಯಿಂದ ಆ ಕಡೆ ಹೋಗಕ್ಕೆ ಇವಾಗ ಇರೋದು ಇದು ಒಂದೇ ದಾರಿ. ಬೇಕಾದವರು ಹೋಗಿ, ಇಲ್ಲಾಂದ್ರೆ ನಿಂತ್ಕೊಳ್ಳಿ. ಗೋವಿಂದನಿಗೆ ಅವಮಾನ ಆಯಿತು ಅಂತ ಚಂದ್ರಮ್ಮನ ಮೇಲೆ ಇರುವ ಕೋಪದಿಂದ ಒಂದು ಪೋಟಿ ವ್ಯಾಪಾರ ಶುರು ಮಾಡ್ಬೇಕಂತ ಅಂದ್ಕೊಂಡ. ಅವನು ಅವನ ಸ್ನೇಹಿತರ ಜೊತೆ ಸೇರಿ ಬಾಳೆದಿಂಡಿನಿಂದ ಒಂದು ತೆಪ್ಪನ ತಯಾರು ಮಾಡಿ ಎಲ್ರಿಗೂ ಉಚಿತ ಅಂತ ಅಲ್ಲಿ ಹೇಳ್ತಾ ಇದ್ದ. ಅದರ ನೋಡಿ ಎಲ್ರೂ ಆ ಕಡೆನೇ ಹೋದ್ರು. ಆ ತೆಪ್ಪ ಮನುಷ್ಯರ ಭಾರಕ್ಕೆ ತಡ್ಕೊಳಕ್ಕಾಗದೆ ನದಿಯ ಮಧ್ಯದಲ್ಲಿ ಮುಳುಗೋಯ್ತು. ಆಮೇಲೆ ಚಂದ್ರಮ್ಮನ ಕಡೆಯವರೇ ಅವರೆಲ್ಲರನ್ನ ಕಾಪಾಡಿದ್ರು. ಅದಕ್ಕೋಸ್ಕರ ಎಲ್ಲರ ಹತ್ರದಿಂದ ಹಣನೂ ವಸೂಲಿ ಮಾಡ್ತಾ ಇದ್ರು. ಹಾಗೆ 3 ದಿನದಲ್ಲಿ ಮಳೆಯೆಲ್ಲಾನು ಸಂಪೂರ್ಣವಾಗಿ ನಿಂತೋಯ್ತು. ನೀರಿನ ಪ್ರವಾಹ ಕಡಿಮೆಯಾಯ್ತು. ಆ ಊರಿನವರು ಎಲ್ರೂ ಸೇರಿ ಒಂದು ಸೇತುವೆನ ಕಟ್ಟಿದ್ರು. ಚಂದ್ರಮ್ಮನಿಗೆ ಇವಾಗ ವ್ಯಾಪಾರ ಇಲ್ಲ. ಆದ್ರೆ ಆ 3 ದಿನದಲ್ಲಿ ಎಲ್ಲ ಖರ್ಚು ಹೋಗಿ ಅವರು 150 ರೂಪಾಯಿ ಸಂಪಾದನೆ ಮಾಡಿದ್ರು. ಭೀಮಯ್ಯ ಅವಳ ಮಗಳು ಮದುವೆನ ಚೆನ್ನಾಗಿ ಮಾಡಿದಕ್ಕೆ ಚಂದ್ರಮ್ಮನ ಸಹಾಯನೇ ಕಾರಣ ಅಂತ ಅವಳನ್ನ ಗೌರವ ಪಡಿಸ್ದ. ಆ ದಿನ ರಾತ್ರಿ ಚಂದ್ರಮ್ಮ ಹಣನ ಲೆಕ್ಕ ಮಾಡಿ, ನೋಡಿದ್ರ ನನ್ನ ಕಷ್ಟಕ್ಕೆ ಸಿಕ್ಕಿರುವ ಫಲ, ಈ ಹಣದಲ್ಲಿ ನಮ್ಮ ಮನೇನ ನಾವು ಸರಿ ಮಾಡ್ಕೊಳ್ಬೋದು. ಆವಾಗ ಹಣನ ನೋಡಿ ವೀರಯ್ಯ, ಅದೆಲ್ಲ ಆಮೇಲೆ, ಮೊದ್ಲು ಈ ಹಣದಲ್ಲಿ ಪಟ್ಟಣಕ್ಕೆ ಹೋಗಿ ಒಂದು ಹಡಗು ತಗೊಂಡ್ ಬರೋಣ. ಮುಂದಿನ ವರ್ಷ ಇದೇ ರೀತಿ ಮಳೆ ಬಂದ್ರೆ ಅದು ಉಪಯೋಗ ಆಗುತ್ತೆ ಅಲ್ವಾ? ಆವಾಗ ಚಂದ್ರಮ್ಮ, ಇಷ್ಟು ಆಸೆ ಒಳ್ಳೇದಲ್ಲ ರೀ. ಇದು ಆಸೆಯಲ್ಲ ಚಂದ್ರ, ಕಷ್ಟಪಟ್ಟು ದುಡಿದ್ರೆ ಹಣ ಸಂಪಾದನೆ ಮಾಡ್ಬೋದು ಅನ್ನೋದನ್ನ ಇವಾಗ ನಾನು ತಿಳ್ಕೊಂಡೆ. ಇನ್ ಮುಂದೆ ಆ ಹಡಗಿನ ವಿಷಯ ಬಿಡು, ನಾವು ಬಜ್ಜಿ ವ್ಯಾಪಾರನಾದ್ರೂ ಮಾಡೋಣ, ಅದ್ರ ಮೂಲಕ ಹಣ ಸಂಪಾದನೆ ಮಾಡ್ಬೋದಲ್ವಾ?
ಚಂದ್ರಮ್ಮ ತನ್ನ ಗಂಡ ಹೇಳಿದ ಮಾತುಗಳನ್ನ ಕೇಳಿ ಆಶ್ಚರ್ಯಪಟ್ಲು. ಅವನ ಸೋಮಾರಿತನ ಅವನನ್ನು ಬಿಟ್ಟು ಎಲ್ಲಾನು ಹೋಗ್ಲಿಲ್ಲ ಅಂದ್ರೂ ಕೂಡ ಸ್ವಲ್ಪನಾದ್ರೂ ಬದಲಾಗಿದ್ದಾನೆ ಅಂತ ಅಂದ್ಕೊಂಡು ಅವಳು ಸಂತೋಷಪಟ್ಲು. ಆ ವರ್ಷ ಆ ಊರಿಗೆ ಕಷ್ಟನ ಕೊಟ್ಟಿತ್ತು. ಆದ್ರೆ ಆ ಕಷ್ಟದಿಂದಾನೇ ಇವರಿಬ್ರು ಹಣನ ಸಂಪಾದನೆ ಮಾಡಿದ್ರು. ಈ ಕಥೆಯಲ್ಲಿರುವ ನೀತಿ ಏನು ಅಂದ್ರೆ, ಸಮಸ್ಯೆಗಳನ್ನ ನೋಡಿ ಹೆದರಬಾರ್ದು. ಆ ಸಮಸ್ಯೆಯಿಂದ ಹೊರಗಡೆ ಬರಕ್ಕೆ ಏನಾದ್ರೂ ದಾರಿ ಇದೆಯಾ ಅಂತ ತಾಳ್ಮೆಯಿಂದ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿದ್ರೆ ಖಂಡಿತ ಒಂದು ದಾರಿ ಸಿಕ್ಕೇ ಸಿಗುತ್ತೆ. ಅದರ ಉಪಯೋಗ ಮಾಡ್ಕೊಂಡು ಹೊರಗಡೆ ಬರ್ಬೋದು. ಅದೊಂದು ಅಂದವಾದ ಊರು. ಆ ಊರಿನಲ್ಲಿ ಮಾಧವ ಸುಧಾ ಅನ್ನುವ ದಂಪತಿಯರು ಬಾಳ್ತಾ ಇದ್ರು. ಮಾಧವನ ತಂಗಿಯಾದ ಅರುಣ ಕೂಡ ಮಾಧವನ ಮನೆಯಲ್ಲೇ ವಾಸ ಮಾಡ್ತಿದ್ಲು. ಅವರ ತಂದೆ ತಾಯಿ ಅವರ ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡಿದ್ರಿಂದ ಅರುಣ ಜವಾಬ್ದಾರಿನ ಮಾಧವ ತಗೊಂಡಿದ್ದ. ಅವನು ತುಂಬಾನೇ ಕಷ್ಟಪಟ್ಟು ಅವನ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದ. ತನ್ನ ಹೆಂಡತಿ ಸುಧಾ, ತಂಗಿ ಅರುಣ ಇಬ್ರನ್ನು ಕೂಡ ಅವನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಅರುಣಾಗೆ ಒಳ್ಳೆ ಸಂಬಂಧ ನೋಡಿ ಮದುವೆ ಮಾಡಿಡ್ಬೇಕು ಅಂತ ಮಾಧವ ಅಂದ್ಕೊಂಡ. ಅದಕ್ಕೋಸ್ಕರ ಅವನಿನ್ನೂ ಕಷ್ಟಪಟ್ಟು ದುಡಿತಾ ಇದ್ದ.
ಅರುಣ, ನಾನು ಹೊಲಕ್ಕೆ ಹೋಗ್ತಾ ಇದ್ದೀನಿ, ಒಮ್ಮೆ ಹೊರಗಡೆ ಬಾಮ್ಮ. ಆ ಬರ್ತೀನಣ್ಣ. ನಿಲ್ಲಿರಿ, ಎಲ್ಲಿ ಅಷ್ಟು ಬೇಗ ಹೊರಡ್ತಾ ಇದ್ದೀರಾ? ಬರೀ ಕೈ ಬೀಸ್ಕೊಂಡು ಹೋಗ್ತೀರಲ್ವಾ? ನಿಮಗೆ ಹೊಟ್ಟೆ ಹಸಿಯಲ್ವಾ? ಹೊಲದಲ್ಲಿ ಏನ್ ಊಟ ಮಾಡ್ತೀರಾ? ನಾನು ನಿಮಗೋಸ್ಕರ ಬುತ್ತಿನ ರೆಡಿ ಮಾಡಿದ್ದೀನಿ, ತಗೊಂಡೋಗ್ರಿ. ಅತ್ತಿಗೆ, ಅಣ್ಣನಿಗೆ ಬೇಕಾಗಿದ್ನ ನೀವು ಮಾಡಿ ಕೊಡ್ತಾ ಇದ್ದೀರಲ್ವಾ, ಅದಕ್ಕೇನೆ ಅಣ್ಣ ಎಲ್ಲ ಮರ್ತೋಗೋದು. ಆ ಅಣ್ಣ, ನಿಮ್ ಜೊತೆ ಹೇಳಲಿಕ್ಕೆ ಮರ್ತೋಯ್ತು. ನೀವು ಹೊಲಕ್ಕೆ ಹೋದ್ಮೇಲೆ ನಾನು ಅತ್ತಿಗೆ ಸಂತೆಗೆ ಹೋಗಿ ನಮಗೇನೇನ್ ಬೇಕೋ ಅದನ್ನೆಲ್ಲ ತಗೊಂಬರ್ತೀವಿ, ಒಪ್ಕೊಳ್ಳಿ ಅಣ್ಣ. ಯಾಕಮ್ಮ ನೀವಿಬ್ರು ಮಾತ್ರ ಹೋಗೋದು? ನಾನು ಫ್ರೀ ಆಗಿರುವಾಗ ನಿಮ್ಮನ್ನ ಕರ್ಕೊಂಡೋಗ್ತೀನಿ. ಅಯ್ಯೋ ಅಣ್ಣ, ಹಾಗೆಲ್ಲ ಹೇಳ್ಬೇಡಣ್ಣ. ನನ್ನ ಫ್ರೆಂಡ್ಸ್ ಎಲ್ಲ ಸಂತೆಗೆ ಹೋಗಿ ಅವರಿಗೆ ಬೇಕಾಗಿದ್ನ ತಗೊಂಡಿದ್ದಾರೆ, ನನಗೆ ತೋರಿಸಿ ತೋರಿಸಿ ಆಸೆ ಪಡಿಸ್ತಾ ಇದ್ದಾರೆ. ಅದರಿಂದ ನಾವು ಸಂತೆಗೆ ಹೋಗಲೇಬೇಕು. ಅತ್ತಿಗೆಗೆ ನಾನು ಜೊತೆಗಿರ್ತೀನಿ, ನನ್ನ ಜೊತೆಗೆ ಅತ್ತಿಗೆ ಇರ್ತಾರೆ. ನಾವಿಬ್ರು ಹುಷಾರಾಗಿ ಹೋಗಿ ಬರ್ತೀವಿ. ಪ್ಲೀಸ್ ಅಣ್ಣ, ಒಪ್ಕೊಳ್ಳಿ ಅಣ್ಣ, ಬೇಡ ಅಂತ ಮಾತ್ರ ಹೇಳ್ಬೇಡಿ, ಒಪ್ಕೊಳ್ಳಿ ಅಣ್ಣ.
ಹಾಗಂತ ಹೇಳಿದ್ಲು. ಆದ್ರಿಂದ ಯೋಚನೆ ಮಾಡಕ್ ಶುರು ಮಾಡ್ದ ಮಾಧವ.
ಸರಿ ಸರಿ, ನೋಡ್ಕೊಂಡು ಭದ್ರವಾಗಿ ಹೋಗಿ ಬನ್ನಿ. ತಗೊಳ್ಳಿ ಹಣ ಇಟ್ಕೊಂಡು ನಿಮ್ಗೆ ಬೇಕಾಗಿದ್ನ ತಗೊಳ್ಳಿ. ನನ್ನ ಒಳ್ಳೆ ಅಣ್ಣ, ನಾನು ಹೇಳಿದ್ರೆ ಬೇಡ ಅಂತ ಹೇಳೋದಿಲ್ಲ. ಏನರುಣ, ನಿಮ್ಮ ಅಣ್ಣ ಮಾತ್ರ ಒಳ್ಳೆಯವರಾ? ಹಾಗಾದ್ರೆ ನಾನು ಒಳ್ಳೆಯವಳಲ್ವಾ? ಅಯ್ಯೋ ಅತ್ತಿಗೆ, ನಮ್ಮ ಅಣ್ಣನ್ಕಿಂತ ನೀವು ತುಂಬಾ ಒಳ್ಳೆಯವರು. ತಾಯಿ ಇಲ್ಲದ ಮಗಳು ನಾನು, ನನ್ನ ತಾಯಿಯಾಗೆ ನೋಡ್ಕೋತಾ ಇದ್ದೀರಾ. ನನಗೆ ಬೇಕಾಗಿದ್ನೆಲ್ಲ ನೀವು ಮಾಡಿಕೊಡ್ತೀರಾ. ನನ್ನ ಚಿನ್ನದಂತ ಅತ್ತಿಗೆ ನೀವು. ಓಹೋ, ಪರವಾಗಿಲ್ಲ, ನನ್ನ ನಾದ್ನಿ ದೊಡ್ಡ ದೊಡ್ಡ ಮಾತೆಲ್ಲ ಮಾತಾಡ್ತಾ ಇದ್ದಾಳೆ. ಅಂದ್ರೆ ಇವಳಿಗೆ ಮದುವೆ ಸಮಯ ಕೂಡ ಬಂದಾಗ್ಬಿಟ್ಟಿದೆ. ನನ್ನ ನಾದ್ನಿಗೆ ಮದುವೆ ಮಾಡ್ಬೇಕು. ಆದಷ್ಟು ಬೇಗ ನನಗೆ ಒಂದು ಒಳ್ಳೆ ತಮ್ಮನ ಹುಡ್ಕೊಂಡ್ ಬರ್ಬೇಕು.
ಅದನ್ನು ಕೇಳಿ ಅರುಣ ನಾಚಿಕೆಯಿಂದ ತಲೆ ಬಗ್ಗದ್ಲು. ಅವರು ಸಂತೋಷವಾಗಿರೋದನ್ನ ನೋಡಿ ಮಾಧವ ಹೊಲ ಕೆಲ್ಸಕ್ಕೆ ಹೋದ. ಆಮೇಲೆ ಅರುಣ ಸುಧಾ ಇಬ್ರು ಕೂಡ ಏನೋ ತಗೊಳ್ಬೇಕು ಅಂತ ಅಂಗಡಿಗೆ ಹೋದ್ರು. ಹೀಗೆ ಆ ಊರಿನಲ್ಲಿ ಗೋಪಾಲ್ ಕುಟುಂಬದಲ್ಲಿ ಯಾವುದೇ ಕಷ್ಟನೂ ಇಲ್ಲದೆ ಅವರೆಲ್ಲರೂ ಸಂತೋಷವಾಗಿ ಬಾಳ್ತಾ ಇದ್ರು. ಹೀಗಿರುವಾಗ ಇದ್ದಕ್ಕಿದ್ದಂತೆ ಆ ಊರಿಗೆ ಬರಗಾಲ ಬಂತು. ಕುಡಿಯೋಕ್ಕೂ ಕೂಡ ನೀರಿಲ್ಲದೆ ಆ ಊರಿನವರು ಎಲ್ಲರೂ ಕೂಡ ತುಂಬಾನೇ ಕಷ್ಟ ಅನುಭವಿಸ್ತಾ ಇದ್ರು. ಇನ್ ಮುಂದೆ ಅಲ್ಲಿದ್ರೆ ಕುಡಿಯೋಕ್ಕೂ ಕೂಡ ನೀರಿಲ್ಲ, ಹೊಲ ಕೆಲಸ ಮಾಡಕ್ಕಾಗಲ್ಲ, ವ್ಯವಸಾಯನೂ ಮಾಡಕ್ಕಾಗಲ್ಲ ಅಂತ ಅನ್ಕೊಂಡು ಆ ಊರಿನವರು ಎಲ್ರೂ ಬೇರೆ ದಾರಿ ಇಲ್ಲದೆ ಆ ಊರನ್ನ ಖಾಲಿ ಮಾಡಿ ಬೇರೆ ಊರಿಗೆ ಹೋಗಕ್ಕೆ ಶುರು ಮಾಡಿದ್ರು. ಹೀಗಿರುವಾಗ ಮಾಧವ ಕೂಡ ನೀರಿಲ್ದೆ ಬೆಳೆಗಳು ಬೆಳೆಯದೆ ಏನ್ ಮಾಡ್ದಂತ ಗೊತ್ತಿಲ್ಲದೆ ಕೂತ್ಕೊಂಡಿದ್ದ.
ಹಚ್ಚ ಹಸಿರಿನಿಂದ ಕೂಡಿರುವ ನಮ್ಮ ಗ್ರಾಮಕ್ಕೆ ಎಂಥ ಕಷ್ಟ ಬಂದ್ಬಿಡ್ತು. ಯಾರ ಕಣ್ಣು ತಟ್ಟುತ್ತೋ ಏನೋ. ನಮ್ಮ ಊರಿಗೆ ಅನಾವೃಷ್ಟಿ ಬಂದಿದೆ. ಊರೊಳಗೆ ಇರುವ ಕುಟುಂಬ ಎಲ್ಲ ತುಂಬಾನೇ ಕಷ್ಟಪಡ್ತಾ ಇದೆ. ಈ ಊರಲ್ಲಿರುವ ಜನರಿಗೆ ತಿನ್ಲಿಕ್ಕೆ ಕೂಡ ಏನೂ ಇಲ್ಲ. ಅನಾವೃಷ್ಟಿಯಿಂದ ಎಲ್ಲರೂ ಊರು ಬಿಟ್ಟು ಹೋಗ್ತಿದ್ದಾರೆ. ಹೌದತ್ತಿಗೆ, ಒಂದು ಕಾಲದಲ್ಲಿ ಈ ಊರನ್ನ ನೋಡುವಾಗ ಎಷ್ಟೊಂದು ಸಂತೋಷ ಆಗ್ತಿತ್ತು. ಇವಾಗ ಇದು ನಮ್ಮ ಊರ ಅಂತ ಸಂದೇಹ ಬರ್ತಾ ಇದೆ. ಈ ಭೂಮಿ ಎಲ್ಲ ಕಡೆ ಹಚ್ಚ ಹಸಿರಿನಿಂದ ಕೂಡಿತ್ತು. ನೀರು ಅಲ್ಲಲ್ಲಿ ಹರಿದು ಹೋಗ್ತಾ ಇತ್ತು. ಆದ್ರೆ ಇವಾಗ ಒಂದು ಹನಿ ನೀರು ಕೂಡ ಇಲ್ಲ. ನಾವು ಇಲ್ಲಿಂದ ಎಲ್ಲಾದ್ರೂ ದೂರ ಹೋಗ್ಬಿಡ್ಬೇಕು ಅನ್ಸುತ್ತೆ. ಇದು ನನ್ನ ತಾಯಿ ಮನೆ. ತಾಯಿನ ಯಾರಾದ್ರೂ ಬಿಟ್ಟು ಬರ್ತಾರಾ? ಯಾವುದೇ ಕಾರಣಕ್ಕೂ ಈ ತಾಯಿನ ನಾನು ಬಿಟ್ಟು ಬರದೇ ಇಲ್ಲ. ಹಾಗೆ ಹೇಳಿದ್ರೆ ಹೇಗೆ ರೀ? ನಾವು ಮಾತ್ರ ಈ ಊರಲ್ಲಿ ಇದ್ದು ಹೇಗೆ ರೀ ಕಷ್ಟಪಡೋದು? ಇಲ್ಲಿ ಕುಡಿಲಿಕ್ಕೆ ಒಂದು ಹನಿ ನೀರು ಕೂಡ ಇಲ್ಲ. ಎಷ್ಟೊಂದು ಕಷ್ಟಪಡೋದು. ದಯವಿಟ್ಟು ಈ ಊರನ್ನ ಬಿಟ್ಟು ಹೋಗೋಣ ರೀ. ಇಲ್ಲೇ ಇದ್ರೆ ಹಸಿವಲ್ಲೇ ಸಾಯ್ಬೇಕಾಗುತ್ತೆ. ತಪ್ಪು ತಪ್ಪು, ತಾಯಿ ರೀತಿ ಇರುವ ಈ ಊರನ್ನು ಬಿಟ್ಟು ನಾನು ಬರೋದಿಲ್ಲ. ಬರೋದಿಲ್ಲ ಅಂತ ಹೇಳಕ್ಕೆ ಇಲ್ಲಿ ಏನ್ರಿ ಇದೆ? ಬರಡಾಗಿರುವ ಈ ಊರು, ನೀರೇ ಇಲ್ಲದ ನದಿ, ಬತ್ತಿ ಹೋಗಿರುವ ಬಾವಿ, ಇದನ್ನ ಬಿಟ್ರೆ ಏನಿದೆ?
ಆವಾಗ ಅರುಣಾಳಿಗೆ ಒಂದು ಒಳ್ಳೆ ಯೋಚನೆನೂ ಬಂತು. ಅರುಣ ಅವ್ರ ಹತ್ರ ಈ ರೀತಿ ಹೇಳಿದ್ಲು.
ಅಣ್ಣ, ಈ ಭೂಮಿ ಬಗ್ಗೆ ಕೇಳ್ತಾ ಇರುವಾಗ ಚಿಕ್ಕ ವಯಸ್ಸಿನ ವಿಷಯ ನನಗೆ ಜ್ಞಾಪಕಕ್ಕೆ ಬರ್ತಿದೆ. ಚಿಕ್ಕ ವಯಸ್ಸಲ್ಲಿ ನಮ್ಮ ಅಜ್ಜಿ ಈ ಊರಿನ ಬಗ್ಗೆ ಕತೆಗಳನ್ನ ಹೇಳ್ತಾ ಇದ್ರು. ನಿಮಗೆ ಯೋಚನೆ ಇದೆಯಾ? ಅಜ್ಜಿ ಹೇಳಿದ್ದು ಕೆಲವು ವಿಚಾರ ನನಗೆ ಚೆನ್ನಾಗಿ ಯೋಚನೆ ಇದೆ ಅಣ್ಣ. ಈ ಭೂಮಿಯ ಅಡಿಯಲ್ಲಿ ಅಂತರ್ಜಲದಲ್ಲಿ ನೀರಿದೆ ಅಂತ ಹೇಳಿದ್ರು. ಒಂದು ಕಾಲ ಅಲ್ಲ ಒಂದು ಕಾಲದಲ್ಲಿ ಅದು ನಮಗೆ ಉಪಯೋಗಕ್ಕೆ ಬರುತ್ತೆ ಅಂತ ಕೂಡ ಹೇಳಿದ್ರಣ್ಣ. ನನಗೆ ಚೆನ್ನಾಗಿ ಯೋಚನೆ ಇದೆ ಅಣ್ಣ. ಸ್ವಲ್ಪ ನೀರಿರುವ ಜಾಗದಲ್ಲಿ ನಾವು ಹಳ್ಳವನ್ನು ತೋಡಿದ್ರೆ ಖಂಡಿತವಾಗಿ ಅಲ್ಲಿ ನೀರು ಸಿಗುತ್ತೆ ಅಂತ ನನ್ನ ಮನಸ್ಸು ಕೂಡ ಹೇಳ್ತಾ ಇದೆ. ಬರದಿಂದ ನಮ್ಮನ್ನ ನಾವು ಕಾಪಾಡ್ಕೋಬೋದಲ್ವಾ? ಏನ್ ಅರುಣ, ಯಾವಾಗಲೂ ನಿಮ್ಮ ಅಜ್ಜಿ ಚಿಕ್ಕ ವಯಸ್ಸಲ್ಲಿ ಹೇಳಿರುವ ಕತೆಗಳನ್ನ ಇಟ್ಕೊಂಡು ಅದು ಹಾಗೇನೇ ನಡೆಯುತ್ತೆ ಅಂತ ನೀನು ಆಲೋಚನೆ ಮಾಡಿದ್ರೆ ಅದು ತಪ್ಪಲ್ವಾ? ಕಷ್ಟಪಟ್ಟು ನಾವು ಹಳ್ಳವನ್ನು ತೋಡಿ ಅಡಿಯಲ್ಲಿ ನೀರು ಸಿಗದಿದ್ರೆ ನಾವು ಮಾಡಿದೆಲ್ಲ ವ್ಯರ್ಥ ತಾನೇ. ಇವಾಗ ಅದೆಲ್ಲ ಯಾಕೆ? ನಾವು ಈ ಊರು ಬಿಟ್ಟು ಹೊರಟು ಹೋಗೋಣ. ಇಲ್ಲ ಇಲ್ಲ, ನಾನು ಈ ಊರು ಬಿಟ್ಟು ಬರೋದಿಲ್ಲ. ಒಂದು ವೇಳೆ ಅರುಣ ಹೇಳಿದ್ದು ನಿಜನೇ ಆಗಿದ್ರೆ ನಾವು ಹಳ್ಳವನ್ನು ತೆಗೆದು ನೋಡೋಣ. ಅಲ್ಲಿ ನೀರು ಬಂದ್ರೆ ನಮಗೂ ಕೂಡ ಒಳ್ಳೇದು ತಾನೇ. ಇದರಿಂದ ಈ ಊರಲ್ಲಿ ಎಲ್ಲರೂ ಇಲ್ಲೇ ಉಳ್ಕೋಬೋದಲ್ವಾ?
ಸರಿ, ಹಾಗಾದ್ರೆ ನೀವು ಹೇಳುವ ಹಾಗೇನೇ ಮಾಡಿ. ಒಂದು ವೇಳೆ ನೀರು ಬರದಿದ್ರೆ ನಾನು ಹೇಳುವ ಹಾಗೆ ನನ್ನ ಜೊತೆ ಊರು ಬಿಟ್ಟು ಬರಬೇಕು ನೀವು.
ಹಾಗಂತ ಹೇಳಿದ್ಲು ಸುಧಾ. ತಕ್ಷಣ ಗೋಪಾಲ್ ಕೂಡ ಸರಿ ಅಂತ ಹೇಳ್ದ. ಆಮೇಲೆ ಅವ್ರ ಮೂರ್ ಜನನೂ ಅವ್ರ ಊರಿನಲ್ಲಿರುವ ನದಿಯಲ್ಲಿ ಹೋಗಿ ಮರಳನ್ನ ಎತ್ತಕ್ಕೆ ಶುರು ಮಾಡಿದ್ರು. ಹಾಗೆ ಕೆಲಸ ಮಾಡ್ತಾ ಮಾಡ್ತಾ 2 ತಿಂಗಳು ಹೋಯ್ತು. ಆದ್ರೆ ಸ್ವಲ್ಪ ಕೂಡ ನೀರು ಬರುವ ಸೂಚನೆ ಕಾಣಿಸ್ತಾ ಇರ್ಲಿಲ್ಲ. ಊರಿನವರು ಅವ್ರು ಮಾಡಿದ್ದನ್ನ ನೋಡಿ ಈ ರೀತಿ ಹೇಳಿದ್ರು.
ಏನ್ ಮಾಧವ, ಈ ಊರಲ್ಲಿ ಬರಕಾಲ ಬಂದಿದೆ, ನೀನೇನಂದ್ರೆ ಬಾವಿ ತೋಡ್ತಾ ಇದ್ದೀಯಾ, ಅಲ್ಲಿ ಖಂಡಿತ ನೀರು ಸಿಗುತ್ತಾ? ಯಾಕಪ್ಪ ಸುಮ್ಮನೆ ವ್ಯರ್ಥ? ಹೌದೌದು, ಇದೆಲ್ಲ ಬೇಡದಿರುವ ಕೆಲಸ. ಇನ್ನು 4 ದಿನದಲ್ಲಿ ಈ ಊರಿನ ಜನರೆಲ್ಲ ಈ ಊರನ್ನು ಬಿಟ್ಟು ಹೋಗ್ತಾ ಇದ್ದಾರಂತೆ. ಅವ್ರ ಜೊತೆ ನಾನು ಕೂಡ ಹೋಗ್ತಾ ಇದ್ದೀನಿ. ನೀನು ಅಷ್ಟೇ ಸುಮ್ಮನೆ ಇಲ್ಲಿದ್ದು ಕಾಲ ಕಳೆಯುವುದಕ್ಕೆ ಮುಂಚೆ ಜೀವವನ್ನು ಕಾಪಾಡಿಕೊಳ್ಳಲು ಬೇರೆ ಊರಿಗೆ ಹೊರಟು ಹೋಗು. ಇವೆ ಯಾಕೆ ಎಲ್ಲರೂ ಈ ರೀತಿ ತೀರ್ಮಾನವನ್ನು ತೆಗೆದುಕೊಂಡಿದ್ದೀರಾ? ಕೊನೆ ಸಲ ನನ್ನ ಜೊತೆ ಬನ್ನಿ, ನಾವೆಲ್ಲರೂ ಸೇರಿ ಇಲ್ಲಿ ಹಳ್ಳವನ್ನು ತೋಡಿ ನೋಡೋಣ. ಒಂದು ವೇಳೆ ನೀರಿದ್ರೆ ಎಲ್ಲರಿಗೂ ಕೂಡ ಉಪಯೋಗ ಆಗುತ್ತೆ. ಹಾಗೆ ಇಲ್ಲದಿದ್ರೆ ಮೇಲೆ ಬೇರೆ ನೋಡೋಣ. ಮೊದಲು ಬನ್ನಿ, ಎಲ್ಲರೂ ಒಟ್ಟಿಗೆ ಪ್ರಯತ್ನ ಮಾಡಿ ನೋಡೋಣ.
ಹಾಗಂತ ಮಾಧವ ಸುಧಾ ಇಬ್ರು ಹೇಳಿದ್ರು. ನಮಗೆ ಸ್ವಲ್ಪ ಸಹಾಯ ಮಾಡಿ ಅಂತಾನೂ ಕೇಳಿದ್ರು. ಅದನ್ನು ಕೇಳಿ ಊರಿನವರು ಸರಿ, ಇವರಿಗೆ ಸ್ವಲ್ಪ ಸಹಾಯ ಮಾಡೋಣ ಅಂತ ಅಂದ್ಕೊಂಡ್ರು. ಆ ದಿನದಿಂದ ಮಾಧವ, ಸುಧಾ, ಅರುಣ ಮಾತ್ರ ಅಲ್ಲದೆ ಊರಿನವರು ಕೂಡ ಆ ಕೆಲ್ಸನ ಮಾಡ್ತಾ ಇದ್ರು. ಹಾಗೆ ಮಾಡ್ತಾ ಮಾಡ್ತಾ ನೀರಿರುವ ಶಬ್ದ ಅವರಿಗೆ ಕೇಳಿಸ್ತಿತ್ತು.
ಮಾಧವ, ನಿನಗೆ ಕೇಳಿಸ್ತಾ? ಇಲ್ಲಿ ನೀರಿನ ಶಬ್ದ ಕೇಳಿಸ್ತಿದೆ. ಹೌದಣ್ಣ, ಇಲ್ಲಿ ಕೂಡ ನೀರಿನ ಶಬ್ದ ಕೇಳಿಸ್ತಿದೆ. ಹಾಗಾದ್ರೆ ಭೂಮಿಯ ಕೆಳಗೆ ಅಂತರ್ಜಲದ ಶಬ್ದ ಕೇಳಿಸ್ತಾ ಇದೆ ಅಂದ್ರೆ ಹಾಗಾದ್ರೆ ಇಲ್ಲಿ ನೀರಿದೆ. ಒಂಚೂರು ಆಳವಾಗಿ ತೋಡಿದ್ರೆ ಖಂಡಿತವಾಗಿ ನೀರು ಮೇಲೆ ಬಂದೇ ಬರುತ್ತೆ. ಎಲ್ಲರಿಗೂ ತುಂಬಾ ಧನ್ಯವಾದಗಳು. ನೀರಿನ ಶಬ್ದ ಕೇಳಿಸ್ತಾ ಇದೆ ಅಂದ್ರೆ ಒಳಗಡೆ ನೀರಿದೆ ಅಂತ ತಾನೇ ಅರ್ಥ. ಎಲ್ಲರೂ ಮತ್ತೆ ಪ್ರಯತ್ನ ಮಾಡಿ ನೋಡೋಣ.
ಹಾಗಂತ ಹೇಳಿದ ಮಾಧವ. ಅದನ್ನು ಕೇಳಿ ಅಲ್ಲಿದ್ದವರು ಎಲ್ರೂ ಕೂಡ ತುಂಬಾನು ಸಂತೋಷಪಟ್ರು. ಈ ವಿಷಯ ಊರಿನವ್ರಿಗೂ ಕೂಡ ತಿಳಿತು.
ನಾಗಣ್ಣ, ಈ ವಿಷಯ ಗೊತ್ತಾಯ್ತಾ? ಆ ಮಾಧವ ವಿಕ್ರಮಾದಿತ್ಯನೇ ಹಂಗೆ ಅವನು ಹಿಡಿದಿದೆ ಆಟ ಬಿಡದೆ ಅವನು ಮತ್ತೆ ಮತ್ತೆ ಮರಳಿ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಹೌದೌದು, ನನಗೂ ಕೂಡ ಈ ವಿಷಯ ಗೊತ್ತಾಯಿತು. ಅವನೊಬ್ಬನೇ ಈ ಊರಿನ ಜನರಿಗೋಸ್ಕರ ಮಣ್ಣನ್ನು ತೋಡಿ ನೀರನ್ನು ಹೊರತೆಗೆಯಲು ಪ್ರಯತ್ನ ಮಾಡ್ತಾ ಇದ್ದಾನೆ. ನಾವು ಕೂಡ ಹೋಗಿ ಅವನಿಗೆ ಸಹಾಯ ಮಾಡೋಣ ಬನ್ನಿ.
ಹಾಗೆ ಈ ವಿಷಯ ತಿಳ್ಕೊಂಡು ಊರಿನವರು ಎಲ್ರೂ ಕೂಡ ನೀರು ಬರ್ತಾ ಇದೆ ಅಂತ ಹೇಳಿ ಎಲ್ರೂ ಅವ್ರಿಗೆ ಸಹಾಯ ಮಾಡೋದಕ್ಕೋಸ್ಕರ ಬಂದು ಮಣ್ಣು ತೆಗೆದು ಹಾಕ್ತಾ ಇದ್ರು. ಹಾಗೆ ಇವಾಗ ಮಾಧವನ ಕುಟುಂಬ ಮಾತ್ರವಲ್ಲದೆ ಅವ್ರಿಗೆ ಸಹಾಯ ಮಾಡಕ್ಕೆ ಆ ಊರಿನ ಜನರು ಎಲ್ರೂ ಇದ್ರು. ಹಾಗೆ ಕೆಲವು ದಿನಗಳು ಹೋಗ್ತಾ ಹೋಗ್ತಾ ಆ ಜಾಗದಲ್ಲಿ ನೀರು ಬಂದು ನದಿಯಲ್ಲಿ ನೀರು ತುಂಬಿ ತುಳುಕ್ತಾ ಇತ್ತು. ಅದನ್ನು ನೋಡಿದ ಪ್ರಜೆಗಳು ಎಲ್ರೂ ಕೂಡ ತುಂಬಾನು ಸಂತೋಷಪಟ್ರು. ಅವರು ಆ ನೀರಿನಲ್ಲಿ ಇಳಿದು ಆಟಾಡೋಕ್ ಶುರು ಮಾಡಿದ್ರು. ಮಾಧವನ ಕುಟುಂಬವನ್ನು ನೋಡಿ ಅವರೆಲ್ಲರೂ ಕೂಡ ಬಾಯಿ ತುಂಬಾ ಮೆಚ್ಕೊಳ್ತಾ ಇದ್ರು. ಮಾಧವನಿಗೆ ತುಂಬಾನು ಹೆಮ್ಮೆ ಅನಿಸ್ತಾ ಇತ್ತು. ಊರಿನವರು ಎಲ್ರೂ ಇನ್ನು ನಮ್ಮ ಊರಿಗೆ ಯಾವಾಗ್ಲೂ ಯಾವುದೇ ಬರಾನೂ ಇಲ್ಲ, ಇದೆಲ್ಲದಕ್ಕೂ ಕಾರಣ ಮಾಧವನ ಕುಟುಂಬನೇ ಅಂತ ಹೇಳಿ ಎಲ್ರೂ ಮಾಧವನಿಗೆ ಹಾಗೂ ಅವನ ಕುಟುಂಬಕ್ಕೆ ಧನ್ಯವಾದ ತಿಳಿಸಿದ್ರು. ಮಾಧವ ತನ್ನ ಕುಟುಂಬವನ್ನ ತುಂಬಾ ಹೆಮ್ಮೆಯಿಂದ ತಿರುಗಿ ನೋಡ್ತಿದ್ದ. ಆ ದಿನದಿಂದ ಮಾಧವನ ಕುಟುಂಬವನ್ನ ಸಾಧಾರಣವಾದ ಒಂದು ಕುಟುಂಬ ಅಂತ ಅಂದ್ಕೊಳ್ಳದೆ ಬುದ್ಧಿವಂತೆ ಕುಟುಂಬ ಅಂತ ಅಂದ್ಕೊಂಡ್ರು.